ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತು ನಾವು ಹೆಡ್ಜಿಂಗ್ ಬಗ್ಗೆ ಕಲಿಯೋಣ. ಸೊ ಹೆಡ್ಜಿಂಗು option selling ಮಾಡೋರಿಗೆ ಹೆಡ್ಜಿಂಗ್ ಹೇಗೆ ಮಾಡಬೇಕು, ఏ ರೀತಿಯಲ್ಲಿ ಇನ್ಕಮ್ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಸ್ವಲ್ಪ ಕಲೀಲಿಕ್ಕೆ ಹೋಗೋಣ. ಅದ್ರ ಮುಂಚೆ ಇವತ್ತಿನ ಬಗ್ಗೆ ಮಾರ್ಕೆಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ಸಿಂಪಲ್ ಮಾರ್ಕೆಟ್ ಹನ್ನೆರಡು ಗಂಟೆ ಝೋನ್ಗಿಂತ ಕೆಳಗಿತ್ತು. ಅದೇ ತರ ನಾವು ಪಿ ಸೈಡ್ ಅಲ್ಲಿ ಇದ್ವಿ, ಪಿ ನಲ್ಲಿ ಒಳ್ಳೆ ರೀತಿಯ ಪ್ರಾಫಿಟ್ ಆಗಿದೆ. ಸೊ ಅದು ಸ್ಕ್ರೀನ್ ಶಾಟ್ಸ್ಗಳನ್ನೆಲ್ಲ ನಿಮಗೆ ಟ್ರೇಡಿಂಗ್ ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದೀವಿ, ಟೆಲಿಗ್ರಾಮ್ ಅಲ್ಲಿ ಹೋಗಿ ನೋಡ್ಬೋದು. ಜೊತೆಗೆ ಸ್ಟೂಡೆಂಟ್ಸ್ಗಳ ಫೀಡ್ಬ್ಯಾಕ್ ಅನ್ನು ನೋಡ್ಬೋದು. ನಾವು ಯಾವುದೇ ಕಾರಣಕ್ಕೂ ಇವತ್ತು ಸಿ ಕಡೆಗೆ ಗಮನ ಕೊಡ್ಲಿಲ್ಲ, ಓಕೆನಾ? ಅದು ಅಲ್ಲದೆ ನಿಮಗೂ ಸಹ ಯಾವ ರೀತಿ ಹೋಗುತ್ತೆ ಅನ್ನೋದನ್ನ ನಾನಿಲ್ಲಿ ಡೀಟೇಲ್ ಆಗಿ ಹನ್ನೊಂದುವರೆಗೆ ಹನ್ನೊಂದುವರೆಗೆ ನಿಮಗೆ ಮೆಸೇಜ್ ಮಾಡಿ ತಿಳಿಸಿದ್ದೀನಿ. ಇದು ಎಕ್ಸ್ಪೆಕ್ಟ್ ಇಲ್ಲಿವರೆಗೆ ಇದೆ, ಸೊ that ನೀವು ಅದ್ರ ಪ್ರಕಾರ ಪ್ಲಾನ್, ಬಟ್ ಅದು ವೆರಿ ಸ್ಲೋ ಇರುತ್ತೆ ಅಂತ. ಹಾಗಾಗಿ ಅದು ಅಲ್ಲಿಗೆ ಬಂತು, ಬಟ್ ವೆರಿ ಸ್ಲೋ ಅಲ್ಲಿ ಬಂತು ಮಾರ್ಕೆಟ್. ಮೇಲೊಂದ್ಸಲಿ ಹೋಗಿ ಕೆಳಗೆ ಬಂದು ಇದೆಲ್ಲ ಬಂದಿದೆ. ರೀಸನ್ಸ್ ಅನ್ನ ನೀವು ಕಲಿಬೇಕು, ಓಕೆನಾ? ಮತ್ತೆ ನೀವು ವಿಡಿಯೋಸ್ ಅನ್ನ ಫುಲ್ ನೋಡ್ತಾ ಇಲ್ಲ, ಸೊ that ಏನಾಗುತ್ತೆ, ನಿಮಗೆ ಈ ಸ್ಟ್ರಾಟಜಿ ಬಗ್ಗೆ ಪೂರ್ತಿ ಮಾಹಿತಿ ಸಿಗ್ಲಿಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನೀವು ಜನರಲ್ ಗ್ರೂಪ್ ಅಲ್ಲಿ ಬಂದು ಕ್ವಶನ್ ಕೇಳ್ತಾ ಇದೀರಿ ಏನಂತ ಹೇಳಿದ್ರೆ, ಬೈ ಸೆಲ್ ಎಲ್ಲಿ ಅಂತ. ಬೈ ಸೆಲ್ ಅನ್ನೋದು ನಾವು ಅದನ್ನ ಓಪನ್ ಆಗಿ ಹೇಳಕ್ ಆಗಲ್ಲ, ಸೆಬಿ ರೂಲ್ಸ್ ಇದೆ. ಸೊ that ಅದನ್ನ ನಾನು ನಿಮಗೆ ಕೋರ್ಸ್ ಅಲ್ಲೇ ಹೇಳಿಕೊಡುವಂತ ವಿಚಾರ, ಓಕೆನಾ? ಸೊ ಇಲ್ಲಿ ನಿಮ್ಗೆ ಅದು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರಿ ಅಂತಾದ್ರೆ ಇವತ್ತು ನೀವು ಸಹ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಮಾಡ್ಬೋದಿತ್ತು. ಯಾಕೆಂದ್ರೆ ನೋಡಿ, ಒನ್ ಅವರ್ ಝೋನಿನ ರೀಟೆಸ್ಟ್ ಮಾಡಿ ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಫೈವ್ ಹತ್ತತ್ರಕ್ಕೆ ಹೋಗ್ಲಿಕ್ಕೆ ಫೋರ್ ಸೆವೆಂಟಿ ತ್ರೀ ವರೆಗೆ ಬರಬೇಕಂತ ಹೇಳಿದ್ದೆ. ಬಟ್ ಅದೇನಾಯ್ತು, ಇಲ್ಲಿವರೆಗೆ ಡೆಡ್ ಎಂಡ್ ವರೆಗೆ ಬಂದು ಸ್ಟಾಪ್ ಆಯ್ತು. ನೈಂಟಿ ವರೆಗೆ ಮಾತ್ರ ಬಂದಿದೆ. ಒಂದು ಇಪ್ಪತ್ತು ಪಾಯಿಂಟ್ ಅನ್ನ ಲಾಸ್ಟ್ ಅಲ್ಲಿ ಉಳಿಸ್ಕೊಂಡಿದೆ. ನಾಳೆ ಕಂಪ್ಲೀಟ್ ಮಾಡ್ತಾನೆ ಅನ್ಸುತ್ತೆ, ಯಾಕಂದ್ರೆ ಇಷ್ಟು ಮೇಲೆ ಹೋಗಿ ಬಂದಿದ್ರಿಂದ ಸ್ವಲ್ಪ ಅಲ್ಲಿ ಡಿಲೇ ಆಗ್ತಾ ಇದೆ, ಓಕೆನಾ? ಇದು ಇದ್ರದ್ದಾಯ್ತು, ಕ್ಲಿಯರ್ ಆಯ್ತು. ಈಗ ನಾವು ಹೆಡ್ಜಿಂಗ್ ಬಗ್ಗೆ ನೋಡೋದ್ರೆ, ನೀವು option selling ಮಾಡೋರ್ಗೆ ಮಾತ್ರ ಹೆಡ್ಜಿಂಗ್ ಅಗತ್ಯ ಇದೆ. ಸೆಲ್ಲಿಂಗ್ ಮಾಡ್ಬೇಕಂದ್ರೆ ನಮಗೆ ನಿಜವಾಗ್ಲೂ ಒಂದು ಲಾಟಿಗೆ ಎಷ್ಟು ಬೇಕು? ಎರಡೂವರೆ ಲಕ್ಷ ರೂಪಾಯಿ ಬೇಕು, ಕರೆಕ್ಟಾ? ಎರಡೂವರೆ ಲಕ್ಷ ರೂಪಾಯಿ ಇದ್ರೆ ಒಂದು ಲಾಟ್ ಅನ್ನ ನಾವು ಸೆಲ್ ಮಾಡ್ಬೋದು. ಆದ್ರೆ ನಮಗೆ ಏನಂತ ಹೇಳಿದ್ರೆ, ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೆಡ್ಜಿಂಗ್ ಯಾಕೆ ಅಂತ ಕೇಳಿದ್ರೆ, ನಮಗೆ ಲಾಸ್ ಅನ್ಡಿಫೈನ್ಡ್ ಅಂತ ಹೇಳಿ ತಲೆಯಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಲಾಸ್ ಅನ್ಡಿಫೈನ್ಡ್ ಅಂದ್ರೆ ಲಾಸ್ ಅನ್ಡಿಫೈನ್ಡ್ ಅಲ್ಲ, it is defined. ಯಾಕೆ ಡಿಫೈನ್ಡ್ ಅಂತ ಹೇಳ್ತೀನಿ ಅಂದ್ರೆ, ಸ್ಟಾಪ್ ಲಾಸ್ ಇಡೋ ಅಭ್ಯಾಸ ನಮ್ಗಿದೆ ಅಲ್ವಾ? ನಮಗೆ ಸ್ಟಾಪ್ ಲಾಸ್ ಇಡೋ ಅಭ್ಯಾಸ ಇಲ್ಲ ಅಂದ್ರೆ profit sorry loss is undefined ಅಲ್ವಾ? ಆದ್ರೆ ನಮಗೆ ಸ್ಟಾಪ್ ಲಾಸ್ ಇಡೋ ಅಭ್ಯಾಸ ಇದ್ರೆ, ಅದು ಅಲ್ಲದೆ ಎರಡೂವರೆ ಲಕ್ಷ ರೂಪಾಯಿ ಹಾಕಿದಾಗ ನಮ್ಮಲ್ಲಿ ಆ ಸೀರಿಯಸ್ನೆಸ್ ಬರೋದ್ರಿಂದಾಗಿ ನಾವು ಸ್ಟಾಪ್ ಲಾಸ್ ಅನ್ನ ಖಂಡಿತ ಇಟ್ಟೇ ಇಡ್ತೀವಿ. ಆ ಸ್ಟಾಪ್ ಲಾಸ್ ಇಡಿ ಅಂತ ಹೇಳ್ಕೊಡ್ಬೇಕೇ ಬಿಟ್ಟು ಅದು ಅನ್ಡಿಫೈನ್ಡ್, ನೀವು ಲಾಸ್ ಮಾಡ್ಕೊಂಡ್ಬಿಡ್ತೀರಿ ಅದಂಗೆ ಅಂತಲೇ ಹೇಳ್ಬಾರ್ದು. ನೀ ಹೇಳೋದನ್ನ ಕರೆಕ್ಟಾಗಿ ಹೇಳ್ಕೊಟ್ರೆ ಕಲಿಯಂತವ್ರು ಕರೆಕ್ಟಾಗಿ ಕಲಿತಾರೆ. ಸ್ಟಾಪ್ ಲಾಸ್ ಇಡೋ ಅಭ್ಯಾಸವನ್ನ ಬೆಳೆಸ್ಕೊಳ್ಳಿ, ಅದು ಬೇಕು. ಅದರಿಂದಾಗಿ ಲಾಸ್ ಅನ್ನ ನಿಮ್ಗೆ ಡಿಫೈನ್ ಮಾಡ್ಬೋದು. ಯಾಕೆ ಹೇಳ್ತಿದೀವಿ ಅಂದ್ರೆ, ಈಗ option buying ಮಾಡಿದ್ರಿ ಅಂತ ಆದ್ರೆ, ಫಾರ್ ಎಕ್ಸಾಂಪಲ್ಗೆ ಇವತ್ತಿನ ಒಂದು ಕಾಲ್ ಅನ್ನ ಬೈ ಮಾಡಿದ್ರಿ, ನಿಮಗ್ ಗೊತ್ತಿರ್ಲಿಲ್ಲ, ಬೈ ರ್ಯಾಂಡಮ್ ಆಗಿ ನೀವು ಒಂದು ಇವತ್ತು ಕಾಲ್ ಅನ್ನ ಬೈ ಮಾಡಿದ್ರಿ. ಉದಾಹರಣೆಗೆ ಅದನ್ನ ನೀವು ಬೈ ಮಾಡಿದಾಗ ನೂರ ಐವತ್ತು ರೂಪಾಯಿ ಇತ್ತು ಅಂತ ಲೆಕ್ಕ ಹಾಕೋಣ. ನೀವು ಸ್ಟಾಪ್ ಲಾಸ್ ಅನ್ನ ಇಡ್ಲಿಲ್ಲ.
ಈಗ ಇದು ಯಾರಿಗೆ ಬರ್ತಾ ಇದೆ? ಸ್ಟಾಪ್ ಲಾಸ್ ಇಡದೇ ಇದ್ದವ್ರಿಗೆ. ನೀವು ಸ್ಟಾಪ್ ಲಾಸ್ ಇಡ್ಲಿಲ್ಲ. ಈ ನೂರೈವತ್ತು ರೂಪಾಯಿ ಇದ್ದಿದ್ದು ಝೀರೋ ಆಗೋದು ಯಾವಾಗ? ಝೀರೋ ಆಗೋದು ಯಾವಾಗ ಅಂದ್ರೆ, ಒಂದು ನಿಮ್ಮ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಇವತ್ತು ಒಂದೇ ದಿವಸ ರ್ಯಾಲಿ ಹೊರಟು ನೀವು ತಕೊಂಡಂತ ಸ್ಟ್ರೈಕ್ ಪ್ರೈಸ್, ಫಾರ್ ಎಕ್ಸಾಂಪಲ್ ನೀವು ಇಪ್ಪತ್ತೈದು ಸಾವಿರದ ಆರ್ನೂರದು ಸಿ ತಕೊಂಡಿದ್ದೀರಿ, ಅದು ನೀವು ನೂರೈವತ್ತು ರೂಪಾಯಿ ಕೊಟ್ಟು ತಕೊಂಡಿದ್ದೀರಿ. ಒಂದು ವೇಳೆ ಮಾರ್ಕೆಟ್ ಇವತ್ತು ಇಪ್ಪತ್ತೈದು ಸಾವಿರದ ಆರ್ನೂರು ಇದ್ದಿದ್ದು ಇಪ್ಪತ್ತೈದು ಸಾವಿರದ ನಾನೂರು ಅಥವಾ ಮುನ್ನೂರಕ್ಕೆ ಹೋದಾಗ ನಿಮಗೆ ಅದು ಏನಾಗುತ್ತೆ? ಝೀರೋ ಆಗ್ಬೋದು. ಓಕೆನಾ? ಆದ್ರೆ ಅದಕ್ಕೆ ಝೀರೋ ಆಗ್ಲಿಕ್ಕೆ ಟೈಮ್ ಯಾವಾಗಿರೋದು? ಟ್ಯೂಸ್ಡೇ ಇರೋದು. ಸೊ ನೀವೀಗ ಒಂದು ವೇಳೆ ಎರಡು ಎರಡು ಸಿನಾರಿಯೋ ತಗೊಳ್ಳೋಣ. ಒಂದು ವೇಳೆ ನೀವು ಸ್ಟಾಪ್ ಲಾಸ್ ಅನ್ನ ಇಟ್ಟಿಲ್ಲ ಅಂತ ಆದ್ರೆ ನೀವು ಟ್ಯೂಸ್ಡೇ ವರೆಗೂ ಹೋಲ್ಡ್ ಮಾಡಿದ್ರು ನಿಮಗೆ ಆಗುವಂತಹ ಲಾಸ್ ನೂರೈವತ್ತು ರೂಪಾಯಿ ಇಂಟು ಒಂದು ಲಾಟ್ ಅಂತ ಹೇಳಿದ್ರೆ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ನಿಮಗೆ ಲಾಸ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ಲಾಸ್ ಆಗಲ್ಲ. ಓಕೆನಾ? ಇದು ಒಂದು. ಒಂದು ವೇಳೆ ಇವತ್ತೇ ನೀವು ಬೆಳಿಗ್ಗೆ ತಕೊಂಡ್ರೆ ಸ್ಟಾಪ್ ಲಾಸೇ ಇಡ್ಲಿಲ್ಲ ಅಂದ್ರೆ ಸಂಜೆ ಆಗೋದೊಳಗೆ ಇದೇನಾದ್ರೂ ನೂರು ರೂಪಾಯಿಗೆ ಬಂದಿದ್ರೆ ನಿಮಗೆ ಐವತ್ತು ರೂಪಾಯಿ ಲಾಸ್, ಅಂದ್ರೆ ಮೂರು ಮುಕ್ಕಾಲು ಸಾವಿರ ರೂಪಾಯಿ ಲಾಸ್. ಇದು ನಿಮ್ಗೆ buying ಅಲ್ಲಿ ಆಗುವಂತಹ ಒಂದು ಲಾಸಿನ ವ್ಯವಸ್ಥೆ. ಇದನ್ನೇ ನೀವೇನಾದ್ರೂ ಸೆಲ್ಲಿಂಗಿಗೆ ಸೆಲ್ಲಿಂಗಿಗೆ ನೂರೈವತ್ತು ರೂಪಾಯಲ್ಲಿ ಸೆಲ್ ಮಾಡಿ ಕೂತಿದ್ರೆ ಸಿ ಅನ್ನ ಸಿ ಅನ್ನ ಸಿ ನೂರೈವತ್ತು ರೂಪಾಯಿಗೆ ಸೆಲ್ ಮಾಡಿದಿರಿ, ಬಟ್ ಮಾರ್ಕೆಟ್ ಏನಾಯ್ತು ಮೇಲೆ, ಫಾರ್ ಎಕ್ಸಾಂಪಲ್ಗೋಸ್ಕರ ಪಿ ಎ ತಗೊಳ್ಳೋಣ, ಪಿ ಅನ್ನ ಸೆಲ್ ಮಾಡ್ಬಿಟ್ರಿ, ಏನಾಗುತ್ತೆ? ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಹದಿನೈದು ನಿಮಿಷ ಕ್ಯಾಂಡಲ್ ನೋಡಿ ಸೆಲ್ ಮಾಡ್ಬಿಟ್ರಿ. ಅಂದ್ರೆ ಮಾರ್ಕೆಟ್ ಕೆಳಗೆ ಬಂತು. ಸೊ ಕೆಳಗೆ ಬಂದಾಗ ನೀವು ಸ್ಟಾಪ್ ಲಾಸೇ ಇಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ ಇದು ಎಷ್ಟು ಬೇಕಾದ್ರೂ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಇನ್ನೂರ, ಈಗ ನಮ್ಗೆ ಒಂದು ಎಕ್ಸಾಂಪಲ್ಗೆ ಇನ್ನೂರ ಇಪ್ಪತ್ತು, ಇನ್ನೂರ ಹತ್ತು, ಇನ್ನೂರ ಮೂವತ್ತುವರೆಗೆ ಹೋಗ್ಬೋದು. ಕರೆಕ್ಟ್? ಆವಾಗ ನಮ್ಗೆ ಐವತ್ತು ಅರವತ್ತು ರೂಪಾಯಿ ಲಾಸ್ ಅಲ್ಲಿ ಇರುತ್ತೆ. ಒಂದ್ ವೇಳೆ ನೀವು ಇದನ್ನೇನಾರ ಕ್ಯಾರಿ ಫಾರ್ವರ್ಡ್ ಮಾಡಿ ನಾವು ಮಂಗಳವಾರವರೆಗೂ ಇಟ್ಕೊಳ್ತೀನಿ ಅಷ್ಟೊಳಗೆ ಕರಗುತ್ತೆ ಅಂತ ಏನಾರ ಇಟ್ಕೊಂಡ್ರಿ ಅಂತ ಆದ್ರೆ ಅದೇನಾಗುತ್ತೆ, ಮಂಗಳವಾರದೊಳಗೆ ನೀವು ತಗೊಂಡಿರುವಂತಹ ಸೆಲ್ ಮಾಡಿದಂತಹ ಸ್ಟ್ರೈಕ್ ಪ್ರೈಸ್ ಅದೇ ತರ ಇಪ್ಪತ್ತೈದು ಸಾವಿರದ ಆರ್ನೂರನ್ನ ನೀವು ಸೆಲ್ ಮಾಡಿದಿರಿ, ಮಂಗಳವಾರ ಆದಾಗ ಅದು ಇಪ್ಪತ್ತೈದು ಸಾವಿರದ ಮುನ್ನೂರಲ್ಲಿ ಕ್ಲೋಸ್ ಆದ್ರೆ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ? ಅದು ಮುನ್ನೂರು ರೂಪಾಯಿ ಇರುತ್ತೆ. ಸೊ ನಿಮ್ಗೇನ್ ಲಾಸ್ ಆಗುತ್ತೆ? ನೂರೈವತ್ತು ರೂಪಾಯಿ ಲಾಸ್ ಆಗುತ್ತೆ. ನೂರೈವತ್ತು ಪಾಯಿಂಟ್ ಇಂಟು ಎಪ್ಪತ್ತೈದು ಅಂದ್ರೆ ಹನ್ನೊಂದು ಸಾವಿರ ಚಿಲ್ಲರೆ ಅಲ್ಲಿವರೆಗೆ. ಅದಕ್ಕಿಂತ ಜಾಸ್ತಿ ಹೋದ್ರೆ ಅದು ಅನ್ಡಿಫೈನ್ಡ್ ಅಂತ ಹೇಳಕ್ ಹೋಗ್ತಾರೆ. ಕರೆಕ್ಟಾ? ಅದ್ರ ಬದಲು ನೀವು ಸ್ಟಾಪ್ ಲಾಸ್ ಇಡೋ ಅಭ್ಯಾಸ ಇಟ್ಕೊಂಡ್ರಿ ಅಂತ ಆದ್ರೆ ಅದು ಒಳ್ಳೇದು, ಆಯ್ತಾ? ಇಲ್ಲ ಅಂತ ಆದಾಗ ನಿಮ್ಗೆ ಇರೋದು ನೆಕ್ಸ್ಟ್ ಆಪ್ಷನ್ ಹೆಡ್ಜಿಂಗ್. ಹೆಡ್ಜಿಂಗ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ನಿಮಗೆ ಇರುವಂತಹ ಲಾಸ್ ಅನ್ನ ಕಮ್ಮಿ ಮಾಡುತ್ತೆ, ಅದಕ್ಕಿಂತ ಲಾಸೇ ಕೊಡಲ್ಲ ಅಂತ ಅಲ್ಲ. ಈಗ ನೀವು ಇಪ್ಪತ್ತೈದು ಸಾವಿರದ ಆರ್ನೂರನ್ನ ಸೆಲ್ ಮಾಡಿದಿರಿ, ನಿಮ್ಮ ಲೆಕ್ಕದಲ್ಲಿ ಏನಂತ ಹೇಳಿದ್ರೆ ಮಾರ್ಕೆಟ್ ಇನ್ನು ಫರ್ದರ್ ಬೀಳುತ್ತೆ ಅಂತ ಹೇಳಿ ನೀವು ಸಿ ಅನ್ನ ಸೆಲ್ ಮಾಡಿದಿರಿ.
ಆದ್ರೆ ನಿಮ್ಗೊಂದು ಭಯ, ಯಾಕೆ ಅಂದ್ರೆ ಸೆಲ್ಲಿಂಗ್ ಮಾಡೋರು ಅವತ್ತಿಂದ ಅವತ್ತಿಗೆ ಕ್ಲೋಸ್ ಮಾಡಲ್ಲ. intraday ಸೆಲ್ಲಿಂಗ್ ಮಾಡೋರು ತುಂಬಾ ಕಮ್ಮಿ, intraday ಸೆಲ್ಲಿಂಗ್ ಮಾಡೋರು ತುಂಬಾ ಕಮ್ಮಿ. ಸೆಲ್ಲಿಂಗ್ ಮಾಡೋರೆಲ್ಲ ಪೊಸಿಷನಿಂಗ್ ಟ್ರೇಡರ್ಸ್ಗಳು. ಅವರು ಪೊಸಿಷನ್ ಅನ್ನ ರಾತ್ರಿ ಇಟ್ಕೊಂಡು ಬೆಳಗ್ಗೆವರೆಗೂ ಇಟ್ಕೊಳ್ತಾರೆ. ರಾತ್ರಿ ನ್ಯೂಸ್ ಏನಾಗುತ್ತೋ ಗೊತ್ತಿಲ್ಲ, ಏನ್ ಪಾಸಿಟಿವ್ ನ್ಯೂಸ್ ಬರುತ್ತೆ ಗೊತ್ತಿಲ್ಲ, ಏನಾಗುತ್ತೆ ಗೊತ್ತಿಲ್ಲ. ನಾಳೆ ಎದ್ದಾಗ ಬೆಳಗ್ಗೆ ಮಾರ್ಕೆಟ್ ಏಕದಮ್ ಇಪ್ಪತ್ತಾರು ಸಾವಿರದಲ್ಲಿ ನಿಂತ್ಕೊಂತು ಅಂತಂದ್ರೆ ನಮಗೇನಾಗುತ್ತೆ, ಲಾಸ್ ಹೆವಿ ಆಗುತ್ತೆ. ಈ ಲಾಸ್ ಅನ್ನ ಕಟ್ ಆಫ್ ಮಾಡ್ಲಿಕ್ಕೆ ಅವ್ರು ಏನ್ ಮಾಡ್ತಾರೆ, ಇದಕ್ಕೆ ಒಂದು ಸುತ್ತಮುತ್ತ ಒಂದು ಬೇಲಿ ಕಟ್ತಾರೆ. ಆ ಬೇಲಿಯ ಹೆಸರು ಹೆಡ್ಜಿಂಗ್ ಅಂತ. ಅಂದ್ರೆ ಒಂದು ವೇಳೆ ಅದು ಯಾವುದು, ನಿಮ್ಮ ಹಸು, ನಿಮ್ಮ ಹಸು ಕಂಬದಲ್ಲಿ ಕಟ್ಟಿರುವಂತ ಹಗ್ಗವನ್ನ ಬಿಟ್ಕೊಂಡ್ ಬಂದ್ರುವೆ ಈ ಬೇಲಿ ದಾಟಿ ಹೋಗಬಾರ್ದು ಅಂತ ಒಂದು ಬೇಲಿ ಹಾಕಿರ್ತೀರಲ್ಲ, ಹಸು ಇಲ್ಲಿ ಕಟ್ಟಿರ್ತೀರಿ, ಆ ಹಸು ಅಲ್ಲೇ ಇದ್ರೆ ಒಳ್ಳೇದು, ಸಂತೋಷ. ಒಂದ್ ವೇಳೆ ಹಸು ಆ ಗೂಟವನ್ನ ಬಿಟ್ಟು ಬಂತು, ಬಿಟ್ಟು ಬಂದ್ರು ಸಹ ಈ ಬೇಲಿ ದಾಟಿ ಹೋಗ್ಬಾರ್ದು ಅಂತ ಸುತ್ತ ಒಂದು ಬೇಲಿ ಕಟ್ಟಿದ್ದೀರಲ್ಲ, ಈ ಬೇಲಿಗೆ ಹೆಸರು ಹೆಡ್ಜಿಂಗ್ ಅಂತ. ಅಂದ್ರೆ ಹಸು ಬಿಟ್ಕೊಂಡ್ ಬಂದಿದ್ ಲಾಸೇ, ಆ ಲಾಸ್ ಅಲ್ಲಿ ಬಿಟ್ಕೊಂಡ್ ಬಂದಿದ್ರುವೆ ಆ ಲಾಸು ಸರ್ಟೆನ್ ಲಿಮಿಟ್ ಒಳಗೆ ಕೂತ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಪ್ಲಾನ್ ಮಾಡೋದಕ್ಕೆ ಹೆಸರು ಹೆಡ್ಜಿಂಗ್. ಈ ಹೆಡ್ಜಿಂಗ್ ಅನ್ನೋದನ್ನ ಬೇರೆ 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 ರೀತಿಯಲ್ಲಿ ಮಾಡ್ತಾರೆ. ಅದರಲ್ಲಿ ಫಾರ್ ಎಕ್ಸಾಂಪಲ್ ಸೆಲ್ಲಿಂಗ್ ಮಾಡ್ಕೊಂಡು ಅದ್ರೊಟ್ಟಿಗೆ buying ಮಾಡ್ಕೊಳ್ತಾರೆ, ಅದಾದ್ಮೇಲೆ ಸೆಲ್ಲಿಂಗಿಗೆ ತಿರ್ಗಾ ಇನ್ನೊಂದು ಕಡೆ ಸೆಲ್ಲಿಂಗ್ ಮಾಡ್ಕೊಳ್ತಾರೆ, ಆಮೇಲಿಂದ ಸೆಲ್ಲಿಂಗು ಸೆಲ್ಲಿಂಗು buying ಅಂತ ಹೇಳಿ ಇದೊಂಥರ ಹೆಂಗಿದೆ ಅಂತ ಹೇಳಿದ್ರೆ ನಮ್ಗೆ ಪಾನಿಪುರಿ ಮಿಕ್ಸ್ಚರ್ ಇದ್ದಂಗೆ, ಚುರುಮುರಿ ಚಾಟ್ಸ್ ಎಲ್ಲ ಇದ್ದಂಗೆ, ಆಯ್ತಾ, ಬೇಲ್ಪುರಿ ಮಸಾಲ್ ಪುರಿ ಇದ್ದಂಗೆ. ಒಬ್ಬೊಬ್ರು ಖಾರ ಜಾಸ್ತಿ, ಒಬ್ರಿಗೆ ಸ್ವೀಟ್ ಜಾಸ್ತಿ, ಮಿಕ್ಸ್ ಮಾಡಿ ಚುರುಮುರಿ ಬಾಜಿ ಮಾಡಿರ್ತಾರೆ. ಓಕೆನಾ? ಕೆಲವು ಸಲ ಎಷ್ಟು ಕನ್ಫ್ಯೂಷನ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಮಾರ್ಕೆಟ್ ಮೇಲೆ ಹೋದ್ರೂ ಲಾಸ್ ಆಗ್ತಾ ಇರುತ್ತೆ, ಕೆಳಗ್ ಬಂದ್ರು ಲಾಸ್ ಆಗ್ತಿರುತ್ತೆ. ಯಾಕೆಂದ್ರೆ ಅವ್ರಿಗೆ ಹೆಡ್ಜಿಂಗ್ ಪ್ರಾಪರ್ ಆಗಿ ಮಾಡಕ್ಕೆ ಗೊತ್ತಾಗಲ್ಲ. ಸೊ ಇದೆಲ್ಲ ಕಾರಣದಿಂದಾಗಿ ಹೆಡ್ಜಿಂಗ್ ಏನಾಗುತ್ತೆ ಅವ್ರಿಗೆ ಅದೊಂಥರ ಆ ಶಿವನ ಕುತ್ತಿಗೆಗೆ ಸುತ್ಕೊಂಡಿರೋ ನಾಗರ ಹಾವ್ ತರ ಆಗೋಗಿರುತ್ತೆ. ಅದನ್ನ ಬಿಡಕ್ಕೂ ಅಲ್ಲ, ಇಟ್ಕೊಳ್ಳಂಗೂ ಅಲ್ಲ, ಆ, ಈ ರೀತಿ ತ್ರಿಶಂಕು ಸ್ಥಿತಿಯಲ್ಲಿ ಕೂತಿರ್ತಾರೆ. ಅದನ್ನ ಕರೆಕ್ಟಾಗಿ ಕಲಿಬೇಕು ಅಂತ ಸುಮಾರು ಕಡೆ ಹೋಗ್ತಾರೆ. ಸುಮಾರು ಕಡೆ ಹೋದಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬಾ ತುಂಬಾ ಕನ್ಫ್ಯೂಷನ್ ಮಾಡಿರ್ತಾರೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ ಅವ್ರದ್ದು ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಕ್ಯಾಪಿಟಲ್ ಇದೆ ಅಂತ ಆದ್ರೆ ಅದಕ್ಕೆ ಈಕ್ವಲೆಂಟ್ಗಾಗಿ ಸೆಲ್ಲಿಂಗ್ ಹೇಳಿ ಅವ್ರಿಗೆ ವಾರ ಕೊನೆಗೆ zero point five percent return ಬರ್ದಿರೋ ಹಾಗೆ ಒಂದು ಸೆಲ್ಲಿಂಗ್ ಅನ್ನು ಹೆಡ್ಜಿಂಗ್ ಮಾಡ್ತಾರೆ. ಎಲ್ಲಿ ಅಂತ ಹೇಳಿದ್ರೆ ಮಾರ್ಕೆಟ್ ಎಲ್ಲಿ ಬೇಕಾದ್ರೆ ಅಂದಾಡ್ಲಿ, ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿಲಿ ಹೇಳ್ತಾರೆ. ಆದ್ರೆ ಅದೇನಾಗುತ್ತೆ ಅಂತ ಹೇಳಿದ್ರೆ ಪ್ರಾಬ್ಲಮ್ ನಮಗಿಲ್ಲ, ಆದ್ರೆ ಲಾಭ ಆದ್ರೂ ಬೇಕಲ್ಲ. ಹತ್ತು ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಒಂದು ವಾರ ಕೂತ್ಕೊಂಡು ಕಾದಿದ್ದಕ್ಕೆ ನನಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಸಿಗೋದು ಅಂದ್ರೆ ಏನಾಗ್ಬೋದು ಹೇಳಿ? ಅವ್ರ ಮೈಂಡ್ ಎಲ್ಲ ಡಿಸ್ಟರ್ಬ್ ಆಗ್ತದೆ, ಅಲ್ಲಿ ರಿಟರ್ನ್ ಬರ್ತಾ ಇಲ್ಲ ಅಂತ ಆಗುತ್ತೆ. ಆವಾಗ ಅವರು ಬೇರೆ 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 ದಾರಿ ಹುಡ್ಕಕ್ ಶುರು ಮಾಡ್ತಾರೆ. ಆವಾಗ ಅವರು ಅದನ್ನ ಹೇಳಕ್ ಶುರು ಮಾಡ್ತಾರೆ, ಏನಂತ, ನೀವು ಈ ರೀತಿ ಹೆಡ್ಜ್ ಮಾಡಬೇಡಿ, ನಿಮಗೆ ಇನ್ನೊಂದು ಹೇಳ್ತೀನಿ ಹೆಡ್ಜಿಂಗು ಆ ರೀತಿ ಮಾಡಿ ಈ ರೀತಿ ಮಾಡಿ ಅಂತೆಲ್ಲ ಕನ್ಫ್ಯೂಸ್ ಮಾಡಿ ಬಿಡ್ತಾರೆ. ಸೊ ನಾನು ನಿಮಗೆ ಏನ್ ಹೇಳಕ್ ಹೋಗ್ತಿದ್ದೀನಿ ಅಂದ್ರೆ, ನೀವು ಸೆಲ್ಲಿಂಗೇ ಮಾಡೋದಾದ್ರೆ ನಿಮಗೆ ಗೊತ್ತಾಗಿರ್ಬೇಕು, ಸೆಲ್ಲಿಂಗೇ ಮಾಡ್ಲಿ ಬೈಯಿಂಗೇ ಮಾಡ್ಲಿ, ಮೇನ್ ಬೇಕಾಗಿದ್ದು ಮಾರ್ಕೆಟ್ ಡೈರೆಕ್ಷನ್. ನಮ್ಮ ಒಂದು ವಿಡಿಯೋ ಮುಖಾಂತರ ನೀವು ನಿಜವಾಗ್ಲೂ ನಮ್ಮ ಸೀರಿಯಸ್ ಫಾಲೋವರ್ಸ್ ಆದ್ರೆ ನಿಮ್ಗೆ ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿರುತ್ತೆ, ಕರೆಕ್ಟಾ? ಅದು maximum eighty to eighty five percentage correct ಆಗಿದೆ. ಅದಾದ್ಮೇಲೆ ನಿಮಗೆ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್ ಗೊತ್ತಾದ್ಮೇಲಿಂದ ನಿಮಗೆ ಬೇಕಾಗಿರೋದು ಸೆಲ್ಲಿಂಗ್ ಮಾಡುವಂತಹ ಸ್ಟ್ರಾಟಜಿ, ಹೆಡ್ಜಿಂಗ್ ಮಾಡ್ಕೊಂಡು ಆ ಹೆಡ್ಜಿಂಗ್ ಮಾಡಿ ಸೆಲ್ಲಿಂಗ್ ಮಾಡೋದು ಹೇಗೆ ಅನ್ನೋದನ್ನ ನಾನು ಈ ವಿಡಿಯೋ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಇದನ್ನ ಇಲ್ಲಿಗೆ ನಿಲ್ಲಿಸಿ ಭಾಗ ಎರಡು ಅಂತ ಮಾಡಿ ಅದರಲ್ಲಿ ನಿಮ್ಗೊಂದು ಸಿಂಪಲ್ ಆದಂತಹ ಹೆಡ್ಜಿಂಗ್ ಅನ್ನ ಹೇಳಿಕೊಡುವಂತಹ ವ್ಯವಸ್ಥೆ ಮಾಡ್ತೀನಿ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಮಾಡಕ್ ಕಲೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತೀನಿ. ನಾನು ಹೇಳಲಿಲ್ಲ ಅಂದ್ರೆ ನೀವು ಯಾರು ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿಸಿ, ಶೇರ್ ಮಾಡಿಸಿ ಅಂತ ಹೇಳ್ತೀನಿ. ನಾನು ನಿಮ್ಗೆ ಇನ್ಫಾರ್ಮೇಶನ್ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ನಮಗ್ ರಿಟರ್ನ್ಗೆ ನೀವು ಮಾಡ್ಬೇಕಾಗಿರೋದು ಶೇರಿಂಗ್ ಅಂತ ಹೇಳಿದೀನಿ, ಬಟ್ ಶೇರಿಂಗೇ ಇಲ್ಲ. ಬರೀ ಪಡೆಯೋದು ಮಾತ್ರ ಅಲ್ಲ, ಕೊಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ದೇವ್ರು ನಿಮ್ಗೆ ಇನ್ನೂ ಜಾಸ್ತಿ ಕೊಡ್ತಾನೆ. ಮಗು ಕೈಯಲ್ಲಿರುವಂತಹ ಒಂದು ಚಾಕ್ಲೇಟ್ ಅನ್ನ ಮಕ್ ದೇವ್ರು ಕಿತ್ಕೊಳ್ತಿದ್ದಾನೆ ಅಂದ್ರೆ ಆ ಮಗುಗೆ ಇನ್ನೊಂದೇನೋ ದೊಡ್ಡದು ಕೊಡ್ತಾ ಇದ್ದಾನೆ ಅಂತ ಅರ್ಥ. ಹಾಗೆ ನೀವು ನಾಲ್ಕು ಜನಕ್ಕೆ ಕೊಟ್ರೆ ನಿಮ್ಗೆ ಇನ್ನೂ ಜಾಸ್ತಿ ನಾಲೆಜ್ ಸಿಗುವಂತಹ ವ್ಯವಸ್ಥೆ ಆಗುತ್ತೆ. ಅದು ಪ್ರಕೃತಿಯ ನಿಯಮ. ಆ ನಿಯಮಕ್ಕೆ ನೀವು ಬದ್ಧರಾಗಿರಿ, ನಾನು ಬದ್ಧನಾಗಿರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೆಡ್ಜಿಂಗ್ ಬಗ್ಗೆ ಕೇಳೋಣ. Thank you, thank you very much.